ಶಿಡ್ಲಘಟ್ಟದಲ್ಲಿ ಐದು ವರ್ಷದ ಬಾಲಕಿಗೆ ಬೀದಿ ನಾಯಿಗಳ ದಾಳಿ, ನಗರಸಭಾ ನಿರ್ಲಕ್ಷ್ಯಕ್ಕೆ ಪೋಷಕರ ಆಕ್ರೋಶ. ಶಿಡ್ಲಘಟ್ಟ ನಗರದಲ್ಲಿ ಮತ್ತೆ ಬೀದಿ ನಾಯಿಗಳ ಅಟ್ಟಹಾಸ ಮುಂದುವರೆದಿದೆ. ಶನಿವಾರ ಸಂಜೆ ನಗರದಲ್ಲಿ ಐದು ವರ್ಷದ ಬಾಲಕಿಯ ಮೇಲೆ ಹಲವು ಬೀದಿ ನಾಯಿಗಳು ಗುಂಪಾಗಿ ದಾಳಿ ನಡೆಸಿದ ಘಟನೆ ಬೆಳಕಿಗೆ ಬಂದಿದೆ. ನಗರದ ಇಪ್ಪತ್ತನೇ ವಾರ್ಡ್ನ ಶಾಲೆಯ ಎಲ್ಕೆಜಿ ವಿದ್ಯಾರ್ಥಿನಿ ಐದು ವರ್ಷದ ಜವೇರಿಯಾ ಸುಲ್ತಾನ ಅಂಗಡಿಗೆ ತೆರಳುತ್ತಿದ್ದ ವೇಳೆ ನಾಯಿಗಳ ದಾಳಿಗೆ ಒಳಗಾಗಿದ್ದಾಳೆ. ತೀವ್ರ ಗಾಯಗೊಂಡ ಆಕೆಯನ್ನು ತಕ್ಷಣವೇ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಘಟನೆಯ ಬಳಿಕ ಬಾಲಕಿಯ ಪೋಷಕರು ಹಾಗೂ ಸ್ಥಳೀಯರು ನಗರಸಭಾಧಿಕಾರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿದರು. ಆಸ್ಪತ್ರೆ ಆವರಣದಲ್ಲಿ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಪೋಷಕರು, ಮಕ್ಕಳ ಜೀವಕ್ಕೆ ಅಪಾಯವಾಗುವಷ್ಟು ನಾಯಿಗಳು ತಿರುಗಾಡ್ತಿವೆ, ಕೂಡಲೇ ಕ್ರಮ ಕೈಗೊಳ್ಳದಿದ್ರೆ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಲಾಗುತ್ತದೆ ಅಂತ ಎಚ್ಚರಿಸಿದರು. ಸುದ್ದಿ ತಿಳಿದ ತಕ್ಷಣ ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್, ಕೃಷ್ಣಮೂರ್ತಿ, ರಮೇಶ್ ಹಾಗೂ ಇತರರು ಆಸ್ಪತ್ರೆಗೆ ಭೇಟಿ ನೀಡಿ ಬಾಲಕಿಗೆ ಸಮಾಧಾನ ಹೇಳಿದ್ರು, ಪೋಷಕರಿಗೆ ಧೈರ್ಯ ತುಂಬಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಸಡನ್ ಆಗಿ ನಾಯಿಗಳು ಗಾಡಿಗಳು ಹತ್ತ ಬರ್ತವೆ. ಆ ಏಟ್ ಮಕ್ಳು ಸಿಕ್ಕಿದ್ರ.
ಯಾವಾಗ ಯಾರು ಕಾರಣ ಅದಕ್ಕ? ಜವಾಬ್ದಾರಿ ಬರ್ಕೊಡಿ ಯಾರಾದ್ರೂ ಒಬ್ರು.
ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾರೆ, ಅರ್ಥ ಮಾಡಿ. ನಾಳೆ ನಾವಿದ್ದೀವಿ, ನಾವಿದ್ದೀವಿ.
ನೀವು ಕಲ್ಸಿ, ನೀವು ಕಲ್ಸಿ, ನೀವು ಹತ್ತು ಜನ ಏನ್ ಸುಲ್ತಾನೆ बारह साल साबित किया भुक्या थे तुम्हें लगे तले।
ಮನೆಯಿಂದ ಮೆಟ್ಲು ಇಳ್ದಿರೋದು.
ಏನೋ ಇದು.
ಒಂದು ಮಗುಕ ಸಿಕ್ಕಾಪಟ್ಟೆ ಇದ್ ಮಾಡ್ಬಿಟ್ಟ ನಾಯಿಗಳು ಕಚ್ಚಿ. ಏನು ನಮ್ ರೆಸ್ಪೆಕ್ಟೇ ಇಲ್ಲ ನಮ್ಮ ಊರಲ್ಲಿ ಶಿಲ್ಗಡದಲ್ಲಿ, ಯಾವ್ದು ಸೌಲಭ್ಯನೇ ಇಲ್ಲ ನಮ್ಮ ಶಿಲ್ಗಡದಲ್ಲಿ ಇರೋದು ಹೇಳ್ತಾ ಇದೀರಿ. ನಾಯಿಗಳು ಹೆಂಗಂದ್ರೆ ಹಂಗೆ ಕಚ್ಚಾಕ್ಬಿಟ್ಟು ಮಕ್ಕಳ ಎರಡು ವರ್ಷ ಹಿಂದ್ಗಡೆ ಮಗುನೇ ಸತ್ತೋಯ್ತು. ಯಾರಾದ್ರೂ ಇದ್ ಮಾಡಿಲ್ಲ, ಯಾರು ಒಂದು ವಿಧಿನೇ ಮಾಡಿಲ್ಲ ಮಕ್ಕಳಿಗೋಸ್ಕರ. ಒಂದ್ ಎರಡು ದಿವಸ ನಾಯಿಗಳು ಹಿಡಿಯಕ್ಕೆ ಹೇಳಿದ್ರು, ಆಮೇಲೆ ಹಿಡ್ದಿಲ್ಲ ಅಷ್ಟೇ, ಎರಡು ದಿವಸ ಅಷ್ಟೇ ಹಿಡ್ದಿದ್ದು. ನಮ್ ಶಿಲ್ಗಡದಲ್ಲಿ ತಿರುಗಿ ಹಂಗೆ ತಗೊಂಡೋಗಿ ಬಿಟ್ಟಾಕ್ಬಿಟ್ರು. ಯಾವುದಕ್ಕೊಂದು ಸೌಲಭ್ಯನೇ ಇಲ್ಲ ನಮ್ಮ ಶಿಲ್ಗಡದಲ್ಲಿ ಇರೋದು ಹೇಳ್ತಾ ಇದ್ದೀರಿ. ನೋಡಿ, ನಮ್ಮ ಮಗುಗೆ ಇವತ್ತಾಗೈತೆ, ನಾಳೆ ಇನ್ನೊಂದು ಮಗು ಆಗುತ್ತೆ, ನಾಳೆ ಇನ್ನೊಂದು ಮಗುಕ್ಕಾಗುತ್ತೆ. ಅದಕ್ಕೆ ಯಾರು ಕಾರಣ? ಅದಕ್ಕ ಯಾರಾದ್ರೂ ಆಗ್ಲಿ, ದಯವಿಟ್ಟು ಇದು ಎಲ್ಲಾ ಕಡೆ ಇದು ಚೇಂಜ್ ಮಾಡಿದ್ದು, ಪ್ರತಿಯೊಂದ್ ಕಡೆ ನಾಯಿನ ಹಿಡಿಬೇಕು. ನಾವ್ ಹೇಳ್ತಾ ಇದ್ದೀರಿ ಇಷ್ಟೇ. ನಮ್ಮ ಮಗುಗೆ ಏನನ್ನ ಆದ್ರೆ ನಾವೇನು ಮಾಡೋದು? ಎಲ್ಲಾ ಕಡೆ ಇವಾಗ ಸಿ ಸಿ ಟಿವಿಯಲ್ಲಿ ಅಲ್ಲಿ ಬಿದ್ದೈತೆ. ಮಗು ಅಲ್ಲಿ ಸ್ಕೂಲಿಂದ ಬಂದು ಇಳ್ಬಿಟ್ಟು ಕೆಳಗಡೆ ಇಳ್ಬಿಟ್ಟು ಹೋಗ್ತಾ ಇರೋದು ಅಂಗಡಿಕ, ಹಂಗೆ ಹಿಡ್ಕೊಂಡ್ ಬಿಟ್ಟೈತೆ ಮಗುಕ. ಬೇಕಂದ್ರೆ ಸಿ ಸಿ ಟಿವಿಯಲ್ಲಿ ವಿಡಿಯೋ ಕೂಡ ಐತೆ, ವಿಡಿಯೋ ಬೇಕಂದ್ರೆ ನಾವು ತರ್ಸ್ಕೊಡ್ತೀವಿ ನಿಮ್ಗೆ,
ಆಯ್ತು.
ವಿಡಿಯೋನು ಬೇಕಂದ್ರೆ ಕೊಡ್ತೀರಿ. ಇದು S L N layout
नहीं बच्चे के
L K G B G S.
Sir ಏನಿಲ್ಲ, ನಗರಸಭೆಯಿಂದ ಫಸ್ಟ್ ಇದು ರೆಸ್ಪಾನ್ಸ್ ತಗೊಂಡು ಏನಕ್ಕಂದ್ರೆ ಅವರು ರೆಸ್ ನಾನು ಹೇಳಿದೆ, ಅವ್ರೇನು ಹೇಳಿದ್ರು, ನಾವು ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ, ಬೇಗ ಅದು ಮುಗಿಸಿ ಅಂತ. ಲೇಟ್ ಎಷ್ಟು ಲೇಟ್ ಆಗ್ತದೆ ಇವತ್ತು ಅವ್ನು ಹೇಳಿದ್ರಲ್ಲ, ಇವತ್ತು ಈ ಮಗುಗಾಗ್ತದೆ, ನಾಳೆ ಇನ್ನೊಂದು ಮಗು ಆಗ್ತದೆ, ಸಂತೋಷ.
ಯಾವುದು ಲೇಟ್ ಅಲ್ಲ, ಇವತ್ತೇ ಅಲ್ಲ, ಇವಾಗ ಮೂರ್ ನಾಲ್ಕು ದಿನದಲ್ಲಿ ಆಗೈತೆ ಅದು. ವಿಡಿಯೋ ಯಾರ ಹತ್ರ ಆಯ್ತಾ? ಅದು ಸಾಕ್ಷಿ ವಿಡಿಯೋ ಯಾರ ಹತ್ರ ಆಯ್ತಾ?
ಆಯ್ತಾಯ್ತು, ಯಾಕೆ
ಅದು ಹಾಕಿದಾರ ನೀವು? ಅದು ರಿಸ್ಪೆಕ್ಟ್ ಯಾರನ್ನ ಕೊಟ್ಟವ್ರ?
ಇನ್ನೊಂದು ಸರ್, ನಮ್ಮ ಜಿಲ್ಲಾ ನೋಡಿ ನಮ್ಮ ಜಿಲ್ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳು ಬಂದು ಅವ್ರ ಜೋಲಿ ಮುಖಾಂತರ ಇಬ್ಬರು ಕರ್ಕೊಂಡು ಹೋಗ್ತಾರೆ.
ಯಾರು ಕೊಟ್ಟಿಲ್ಲ ಅದಕ್ಕ ರಿಸ್ಪೆಕ್ಟ್, ಯಾರು ಕೊಟ್ಟಿಲ್ಲ ಅದಕ್ಕೆ. ರಿಸ್ಪೆಕ್ಟ್ ಯಾರು ಕೊಟ್ಟಿಲ್ಲ ಅವ್ರಕ. ಅದಕ್ಕ ವಿಡಿಯೋ ಅದು ಮಗುಕ ನೋಡಿದ್ರೆ ಆ ತರ ಆಯ್ತು, ಇವತ್ತು ನಮ್ಮ ಮಗುಕ್ ಈ ತರ ಆಯ್ತು, ನಾಳೆ ಇನ್ನೊಂದ್ ಮಗುಕ್ ಆಗುತ್ತೆ. ಅದಕ್ಕೆ ಯಾರಾದ್ರೂ ಕೊಡ್ತಾ ಇದ್ದಾರ ರಿಸ್ಪೆಕ್ಟ್?
ಅವರು ಮೇಡಮ್ ಹೇಳೋರಂತೆ ಇನ್ನೊಂದು ಈ ತರ ಕೇಸ್ ಇನ್ನೊಂದು ಆದ್ರೆ ಮತ್ತೆ ಆಕ್ಷನ್ ತಗೊಂತಾರಂತ ಹೇಳೋರಂತೆ.
ಯಾವಾಗ? ಇನ್ನ ಡೈಲಿ ಡೈಲಿ ಆಗ್ತಾ
ಇನ್ನ ಎಷ್ಟು ಆಕ್ಷನ್
ಆಗಲಿ ಸರ್, ಒಂದು ನಿಮಿಷ ದಯವಿಟ್ಟು ನೋಡಿ, ನಿಮ್ಗೆ ಆಗಿರೋ ತೊಂದರೆ ಕ್ಷಮೆ ಕೇಳ್ತಾ ಇದ್ದೀನಿ ದಯವಿಟ್ಟು.
ಇರ್ಬೇಕು.
ಈಗಾಗಲೇ ಮೊನ್ನೆ ಆಗಿರ್ತಕ್ಕಂಥ ನಾಯಿ ಕಡಿತಕ್ಕೆ ನಾವು ಸಾಕಷ್ಟು ಏನು ಬೇಕು ಎಲ್ಲ ಪೂರ್ವ ತಯಾರಿ ಮಾಡ್ಕೊಂಡಿದ್ದೀವಿ. ಮುಖ್ಯ ಕಾರಣ ಬಂದಿದ್ದಕ್ಕೆ ನಮ್ದು ಏನಿದೆ ಚಿಕನ್ ಮತ್ತು ಮಟನ್ ಸ್ಟಾಲ್ಗಳೇನಿದೆ, ಅವರೊಂದು ವೇಸ್ಟ್ ಏನಾಗ್ತಾ ಇದೆ ಅದ್ರಿಗೆ ಎಲ್ಲ ಆಲ್ರೆಡಿ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಬೇಕು, ಅವ್ರ ಮೀಟಿಂಗ್ ಕರಿಬೇಕು
ಅಂಗಡಿಯವ್ರಿಗೆ ಹೇಳಿ ಸರ್, ಎಲ್ಲನ
ಮಾಡಿ ಕಳ್ಸಿ
ಅಂತ ಅಲ್ಲ. ಒಂದು ನಿಮಿಷ, ಅದು ಕೂಡ
ಬಾವಿಗೋ ಎಲ್ಲನ ದೂರ ಆಗ್ಬೇಕು.
ಕಳ್ಸಿ ಅವ್ರಕ.
ವ್ಯವಸ್ಥೆ ಆಗಿದೆ. ಸೋಮವಾರ ಅದು ತುರ್ತಾಗ ಅವ್ರು ಕೂಡ ಒಂದು ಮೀಟಿಂಗ್ ಕರೆದು ಅವ್ರಿಗೆ ಏನು ಬೇಕು, ಯಾವ ರೀತಿ ಅದು ಡಿಸ್ಪೋಸ್ ಮಾಡಬೇಕು, ಅದು ಕೂಡ ವ್ಯವಸ್ಥೆ ಮಾಡ್ತಾ ಇದ್ವಿ. ಇದಾದ್ಮೇಲೆ ಏನಕ್ಕೆ ಇದಕ್ಕೊಂದು ಕ್ರಮ ತಗೋಬೇಕು, ನಾಯಿಗಳನ್ನ ಯಾವ ರೀತಿ ಹಿಡಿಬೇಕು, ಅದಕ್ಕೆ ಸ್ವಲ್ಪ ಎನ್ ಜಿ ಒಗಳೆಲ್ಲ ಸಮಸ್ಯೆ ಇತ್ತು, ಅವುಗಳೆಲ್ಲ ನಾವು ಯಾವ ರೀತಿ ಬೇಕಂತ ಪೂರ್ವ ತಯಾರಿ ಮಾಡ್ಕೊತಾ ಇದೀವಿ. ನಾಳೆಯಿಂದಾನೇ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ಕಾರ್ಯರೂಪಕ್ಕೆ ಬರುತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಒಂದು ಘಟನೆ ಆಗದಿರೋ ಥರ ಒಂದು ಎಚ್ಚರಿಕೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಒಂದು ಸ್ಟೆಪ್ ತಗೊಂತೀವಿ ಅಂತ ಹೇಳಿ ಈ ಮೂಲಕ ನಾವು ಹೇಳಕ್ ಬಯಸ್ತೀವಿ. ದಯವಿಟ್ಟು ಇದು ಆಗಬಾರ್ದು ಆಗಿದೆ.
ವೇಸ್ಟು ಯಾರು ಅಷ್ಟೇ ಅಂಗಡಿಯಲ್ಲಿ, ಯಾರು ಅಷ್ಟೇ ಅಂಗಡಿ ವೇಸ್ಟ್ ಅವರು ಯಾರು ಅಷ್ಟೇ ಹೊರಗಡೆ ಮಾತ್ರ ಎಲ್ಲಿ ವೇಸ್ಟೇಜು ಬೀದಿಗಳಾಗ ಫೀಲ್ಡ್ಗಳಾಗ ಎಲ್ಲಿ ಆಗ್ಬಾರ್ದು.
ಯಾವ್ದೋ ಬಾವಿನೋ ಕೆರೆನೋ ಎಲ್ಲನ ಹಾಕ್ಲಿ, ಬೇಡ.
ಅವ್ರು ಪ್ರತಿಯೊಂದು ಅಂಗಡಿಗೆ ನೋಟಿಸ್ ಕಳಿಸ್ಬೇಕು ಅವರು. ಪ್ರತಿಯೊಂದು ಅಂಗಡಿ, ಚಿಕನ್ ಅಂಗಡಿ, ಮಟನ್ ಅಂಗಡಿ, ಯಾವ್ದನ ಬೀಫ್ ಅಂಗಡಿ ಆಗ್ಲಿ ಯಾವ್ದನ ಇರ್ಲಿ, ಪ್ರತಿಯೊಂದು ಅಂಗಡಿಗೆ ನೋಟಿಸ್ ಕಳಿಸ್ಬೇಕು.
ಇವಾಗ
ಕಳಿಸ್ಬಿಟ್ಟು ಪ್ರತಿಯೊಂದು ಅಂಗಡಿಗೂ ಕಸ ಇದು ವೇಸ್ಟ್ ಎಲ್ಲಿ ಆಗ್ಬಾರ್ದು.
ನೋಡಿ ಸರ್, ಎಲ್ಲ ಅವ್ರು ಅವರೇ ಫೋನ್ ಮಾಡಿದ್ದಾರೆ, ದಯವಿಟ್ಟು ಬರ್ತಾ ಇದ್ದಾರೆ. ಅಯ್ಯಪ್ಪನವರೇ.
ಇದು.
ಸರ್ ಏನಿಲ್ಲ, ಜವೇರಿಯಾ ಸುಲ್ತಾನ ಅಂತ ಒಂದು ಹೆಣ್ಮಗು ವಾರ್ಡ್ ನಂಬರು ಇಪ್ಪತ್ತಲ್ಲಿ ಎಸ್ ಎಲ್ ಎನ್ ಲೇಔಟ್ ಏನಿದೆ ಅಲ್ಲಿ ಮಗು ಅಂಗಡಿಗೆ ಮನೆಯಿಂದ ಅಂಗಡಿಗೆ ಅದೇ ಅಂಗಡಿಯಿಂದ ಬರ್ತಾ ಇದ್ರೆ ಅದು ಯಾ ನಾಯಿಗಳು ಜಾಸ್ತಿ ಆಗಿಬಿಟ್ಟು ಏನಾಗಿದೆ, ಆ ಮಗುಗೆ ಕಚ್ಬಿಟ್ಟಿದೆ. ಇವಾಗ ನಾವೇನು ಹೇಳ್ತಾ ಇದ್ದೆ ಅಂದರೆ, ಮೊನ್ನೆ ಒಂದು ಮಗುಗೆ ತ್ರೀ ಡೇಸ್ ಮುಂಚೆನೇ ಒಂದು ಮಗುಗೆ ಆಗಿದೆ. ಆವಾಗಲೇ ರೆಸ್ಪಾನ್ಸ್ ಮಾಡಬೇಕಿತ್ತು ನಮ್ಮ ನಗರಸಭೆ ಕಮಿಷನರು, ಆಮೇಲೆ ನಮ್ಮ ಜಿಲ್ಲಾಧಿಕಾರಿ ಇಬ್ಬರಿಗೆ ನಾನು ಹೇಳೋದು, ಇಬ್ಬರು ರೆಸ್ಪಾನ್ಸ್ ತಗೊಂಡು ಇವಾಗ ನಾಯಿಗಳಿಗೂ ಹಿಡಿಬೇಕಿತ್ತು. ಇನ್ನೂ ರೆಸ್ಪಾನ್ಸು ತಗೊಳ್ಳಿಲ್ಲ. ಇವ್ರಿಗೇನಂದ್ರೆ ಜ ಮನುಷ್ಯನಿಗೆ ಫುಲ್ ಹೆಚ್ಚು ಕಡಿಮೆ ಜಾಸ್ತಿ ಆದರೆ ಅವ್ರು ಹಿಡಿಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇವಾಗ ಏನದು ಈ ಮಟ್ಟಿಗೆ ಏನಾನ ಇವರು ನಾಯಿಗಳಿಗೆ ಹಿಡ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಎಲ್ಲ ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ಅದಕ್ಕೆ ರೆಸ್ಪಾನ್ಸು ನಮ್ಮ
ಸರ್ ನಾಳೆ ಗಂಟ ಬರ್ತೀವಂತ ಹೇಳವ್ರೆ. ನಾಳೆ ಬಂದಿಲ್ಲ ಅಂದ್ರೆ ನಾವೇ ಊರಲ್ಲಿ ಹೇಳ್ಬಿಟ್ಟು ಒಂದು ನಾಯಿ ಕೊಡ್ರೆ ನೂರು ರೂಪಾಯಿ ನಾವೇ ಫಿಕ್ಸ್ ಮಾಡಿಬಿಡ್ತೀವಿ. ಆಮೇಲೆ ಅವ್ರು ಏನು ಮಾಡ್ಕೊಳ್ತಾರೆ ಮಾಡ್ಕೊಳ್ಳಿ.
ಮೇಡಮ್ ನೋಡಿ ನೋಡಿ ಸರ್, ಮೊನ್ನೆ
ಯಾಕಂದ್ರೆ ಎಲ್ಲರೂ ಮನೆಯಲ್ಲಿ ಚಿಕ್ಕ ಮಕ್ಕಳವ್ರೆ. ಎಷ್ಟು ಜನ?
ಮೂರು ವರ್ಷ
ಮೂರನೇ ಕೇಸ್ ಇದು, ಮೂರು ನಾಲ್ಕನೇ ಕೇಸ್ ಇದು.
ಎರಡು ವರ್ಷದ ಮುಂಚೆ ಒಂದು ಮಗು ಸತ್ತಿರೋ ಸತ್ತೋದ್ನು.
ನಾನೇ ಮೂರನೇ ವರ್ಷ ಆವಾಗ ಕಲಣ್ಣ ಅಂತ ಹುಡುಗ ಎಲ್ಲಿ ನಮ್ಮ ಇಟ್ಕೆ ಫ್ಯಾಕ್ಟ್ರಿ ಹತ್ರ, ಇಟ್ಕೆ ಫ್ಯಾಕ್ಟ್ರಿ ಶಿಡ್ಲಘಟ್ಟ ಇಟ್ಕೆ ಫ್ಯಾಕ್ಟ್ರಿ ಹತ್ರ ತೀರೋದು. ಆ ಮಗು ಸತ್ತೋದ್ಮೇಲೆ ಹಿಡಿದು ಎರಡು ದಿವಸ ಬಂದ್ಬಿಟ್ಟು ಹಿಡಿದ್ರು ಅಷ್ಟೇ, ತಿರ್ಗಾ ಹಿಡ್ದಿಲ್ಲ ಸರ್. ಇವಾಗ ಏನಕ್ಕಂದ್ರೆ ಹಿಡಿದ್ರೆ ಡೈರೆಕ್ಟು ತಗೊಂಡೋಗ್ಬಿಟ್ಟು ಬಿಡಬೇಕು, ಇಲ್ಲ ಅಂದ್ರೆ ಗೋಶಾಲ ಅಂತ ಮಾಡ್ತಾರಲ್ಲ, ನಾಯಿ ಶಾಲ ಮಾಡ್ಕೊಂಡು ಎಲ್ಲ ನಾವು ಒಂದ್ ಕಡೆ ಸೇಫ್ಟಿ ಆಗಿ ಸರ್ಕಾರದಿಂದ ಸರ್ಕಾರ ಇಟ್ಕೊಳ್ಳಿ ಬಿಡಿ ಸರ್.
ಕೊರೋನಾ ಅಷ್ಟಕ್ಕೇನೆಲ್ಲ
ಅವ್ರೇನೋ ಅಫಿಷಿಯಲ್ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಎಮ್ ಎಲ್ ಎ ಇರ್ತಾರೆ, ಮಕ್ಳೇನೋ ಸೇಫ್ಟಿಯಾಗಿ ಮನೆಯಾಗಿರ್ತಾರೆ ಸರ್. ಬಡವ್ರ ಮಕ್ಳೆಲ್ಲ ಹೋಗ್ಬೇಕು? ಬಡವ್ರ ಮಕ್ಳಿಗೆ ಯಾರು ಸರ್ ಮಾತಾಡೋದು? ಎಲ್ಲರ ಅಧಿಕಾರ ಅಂತ ಹೇಳ್ತಾರೆ. ದಯವಿಟ್ಟು ಇಂಥ ಕೆಲಸಗಳು ಮಾತ್ರ ಅವನು ನಾನು ಹೇಳಿದ್ರೆ ಅವ್ನು ಲೀಡರ್ ಆಗೋದು. ಸುಮ್ ಸುಮ್ಮನೆ ಎಲ್ಲಾದ್ರೂ ನಾನು ಲೀಡರ್ಶಿಪ್ ಅಂತ ಹೇಳಲ್ಲ. ದಯವಿಟ್ಟು ಇದ್ರಿಗೆ ಏನನ್ನ ಹೆಚ್ಚು ಕಡಿಮೆ ಇನ್ನು ಜಾಸ್ತಿ ಏನನ್ನ ಆದ್ರೆ ನಾಳೆ ಟೆನ್ ಓ ಕ್ಲಾಕ್ವರೆಗೂ ಟೈಮ್ ಕೊಟ್ಟಿದ್ದಾರೆ. ನಮ್ಮ ಇವ್ರು ನಗರಸಭೆ ಕೌನ್ಸಿಲರ್ ಬಂದಿದ್ರು.
ಅವ್ರು ಫೋನ್ ಪೇ ಕಾಸು ಮಾಡೋರ ನಾಳೆ ಬರ್ತಾರಂತ ಹೇಳೋರ.
ಅವ್ರ ಕೈಯಲ್ಲಿ ಆಗಿಲ್ಲ ಅಂದ್ರೆ ಹೇಳಿ, ನಾವು ಮನೆಗೆ ಇಷ್ಟಿಷ್ಟು ಅಂತ ಹಾಕೊಂಡು ನಾವು ಇಡ್ಸ್ಕೊಂತೀರಿ.
ನಾವೇ ಹಿಡ್ಸ್ಕೊಡ್ತೀರಿ, ಪರವಾಗಿಲ್ಲ.
ಅವ್ರ ಕೈಯಲ್ಲಿ ಆಗಲ್ಲ ಅಂದ್ರೆ ಅವರು ಹೇಳ್ಬಿಡ್ಲಿ, ಸಾಹೇಬ್ರು ಯಾರಾದ್ರೂ ಇಲ್ಲಿ ಹೇಳ್ಬಿಡ್ಲಿ, ನಮ್ಮ ಕೈಯಲ್ಲಿ ಆಗಲ್ಲಪ್ಪ ನೀವೇ ಏನಾದ್ರು ಮಾಡ್ಕೊಳ್ಳಿ ಅಂತ. ನಾವು ಕೈ ಮನೆಯಿಂದ ಒಬ್ಬೊಬ್ಬರಿಗೆ ಒಂದೊಂದು ಮನೆಯಿಂದಾನು ಎಷ್ಟು ಬೀಳ್ತದ, ನೂರು ಇನ್ನೂರು ಐನೂರು ಎಷ್ಟು ಬೀಳ್ತದೋ ಅಷ್ಟು ಹಾಕೊಂಡು ನಾವು ಮನೆ ಮನೆಯಿಂದ ನಾಯಿ ಒಂದು ನಾಯಿ ಇಲ್ದಿನ ಇಡಿಸ್ತೀರಿ ನಾವು.
ಅಲ್ಲ ಸರ್, ನಾಯಿಗಿರೋದು ಗೌರವ ಮನುಷ್ಯನ್ಗಿಲ್ವಾ? ಆ ಪ್ರಾಣಿಗಿರೋದು ಗೌರವ ಮನುಷ್ಯನಿಲ್ಲ? ಮನುಷ್ಯದ ಎಷ್ಟು ದೊಡ್ಡ ದೊಡ್ಡ ವ್ಯಾಲ್ಯೂಯೇಷನ್ ಗೊತ್ತಲ್ಲ ಸರ್. ನಾಯಿಗಿರೋದು ವ್ಯಾಲ್ಯೂಯೇಷನ್ ಸರ್ಕಾರದಿಂದ ಆದೇಶನ ಮಾಡಿರೋಂತ ನಾಯಿಗೆ ಇಡಬಾರ್ದಂತ. ಇವ್ರಿಗೇನಂದ್ರೆ ಅಫಿಷಿಯಲ್ ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ ವಿ ಐ ಪಿಗಳು ಸರ್. ಚಿಕ್ಕ ಚಿಕ್ಕ ಮಕ್ಕಳು ಬಡವರೇ ಸರ್, ಬಡವ್ರ ಮಕ್ಳು ಸರ್ ಬೀದಿಗೆ ಬರೋದು. ಇರೋರ ಮಕ್ಳು ಏನೋ ಬರ್ತಾರಾ?
ನಮ್ಮ ಕೌನ್ಸಿಲರ್ ಬಂದು ಅಣ್ಣ ಬರ್ತಾರ.
ಹಾ ಕೌನ್ಸಿಲರ್ ಅಂತ ನಾನು ಹೇಳೋದಷ್ಟೇ ಸರ್. ದಯವಿಟ್ಟು ನಮ್ಮ ನಗರಸಭೆ commissioner please sir request, first ಅದು ಏನಿದೆ ಅದೇನು ಜವಾಬ್ದಾರಿ ತಗೊಂಡು ಟೆನ್ ಓ ಕ್ಲಾಕ್ ಟೈಮ್ ತಗೊಂಡಿದ್ದಾರೆ. ನಮ್ಮ ಕೌನ್ಸಿಲರ್ ಬಂದಿದ್ರು. ದಯವಿಟ್ಟು ಟೆನ್ ಓ ಕ್ಲಾಕ್ ಏನನ್ನ ಇವತ್ತು ನಾಳೆ ಏನನ್ನ ಮಧ್ಯಾಹ್ನವರೆಗೆ ಹಿಡಿದಿಲ್ಲ ಅಂದ್ರೆ ಎಲ್ಲರೂ ನಾವೆಲ್ಲ ಒಂದಾಗ್ಬಿಟ್ಟು ನಾವೇ ಹೊಡಿತೀವಿ ನಾಯಿಗಳಿಗೆ. ಯಾರು ಏನು ಏನು ಮಾಡ್ಕೊಂತಾರೆ ನೋಡ್ಕೋಣ. ಇರೋಣ ಇರೋಣ ಅಣ್ಣ ಅಂತ ಅಂತ ಹೇಳಿದ್ರೇನೆ ಅಂತ ಹೇಳಿದ್ರೆ ಮಾಡೋದಿಲ್ಲ, ಮಾಡಲ್ಲ ಇವರು.
ನಮ್ ಕೌನ್ಸಿಲರ್ ಸಾಹೇಬ್ರೆ ಮಾತಾಡ್ತಾರೆ ಇವಾಗ.
ನಾಯಿಗಳ ನಾಯಿಗಳನ್ನ ಹಿಡಿಯೋಕ್ಕೆ ನಗರಸಭೆಯಿಂದ ನಾವೆಲ್ಲರೂ ಹೋಗ್ಬಿಟ್ಟು ನಾಳೆ ಅಲ್ಲಿ ಕುತ್ಕೊಂಡು ಅದು ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ಇಡೀ ಮನೆಗಳಲ್ಲಿ ಯಾರ ಮನೆಗಳಲ್ಲಿ ನಾಯಿ ಇದೆ ಅವ್ರಿಗೆಲ್ಲ ವ್ಯಾಕ್ಸಿನ್ ಹಾಕ್ಕೊಡ್ತೀವಿ. ಇನ್ನೊಂದೇನಂದ್ರೆ ಬೀದಿ ನಾಯಿಗಳನ್ನ ಮಟ್ಟ ಹಾಕಕ್ಕೆ ನಾವೆಲ್ಲ ಇವೇನು ಪಬ್ಲಿಕ್ ಇದೆ ಎಲ್ಲ ಸೇರ್ಕೊಂಡು ಹೋಗ್ಬಿಟ್ಟು ನಾವು ಸದಸ್ಯರು ಸೇರ್ಕೊಂಡು ನಾಳೆ ಕಡಿವಾಣ ಹಾಕಕ್ಕೆ ನಾಳೆ ಅಂತ ಆಡ್ತೀವಿ ಅಂತ ಆಡ್ತೀವಿ. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟೆ ಕೊಡ್ತೀವಿ. ಇದು ಕೊನೆಯದಾಗಿರ್ಬೇಕು ಶಿಡ್ಲಘಟ್ಟದಲ್ಲಿ. ಮತ್ತೆ ಯಾವುದೇ ಕಾರಣಕ್ಕೂ ಈ ಥರ ನಾಯಿ ಕಚ್ಚಿದ ಮಕ್ಕಳಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ನಾಳೆ ಎಚ್ಚರಿಕೆ ಅಲ್ಲ, ನಾವೆಲ್ಲ ಎಲ್ಲ ಹೋಗಿ ಅಲ್ಲಿ ಮಾತಾಡಿ ಕ್ಲಿಯರ್ ಮಾಡಿಸ್ತೀವಿ.
ನಾಳೆ ನಾಳೆ ಮುನ್ಸಿಪಾಲ್ಟಿ ಮುತ್ತಿಗೆ
ಅಲ್ಲಣ್ಣ, ಇದಕ್ಕೆಲ್ಲ ಮಟನ್ ಅಂಗಡಿಲಿ ಚಿಕನ್ ಅಂಗಡಿಗಳ ಕಾರಣ ಅಂತಾರೆ ಹೆಂಗೆ?
ಸರ್, ಅದ್ರಿಗೆ ನೋಟಿಸ್ ಕೊಟ್ಟ ಅಂತ ಹೇಳಿದಾರೆ.
ಮಟನ್ ಅಂಗಡಿ ಚಿಕನ್ ಅಂಗಡಿಗೆ
ನಡ್ಸೋದೇ ಮುನ್ಸಿಪಾಲ್ಟಿ ಅವ್ರು ಎಲ್ಲಾನು.
ಮಟನ್ ಅಂಗಡಿ ಚಿಕನ್ ಅಂಗಡಿಗೆ ಅವ್ರು ಸೂಕ್ತವಾದ ಕ್ರಮ ತಗೊಳ್ಬೇಕು.
ಯಾವ ಲೈಸೆನ್ಸ್ ಇದೆ, ಏನಿದೆ ಅಂತೇಳಿ ಎಲ್ಲ ಕೇಳಿ ಎಲ್ಲ ಮಾಡ್ಬೇಕು.
ಏನಂದ್ರೆ ವೇಸ್ಟೇಜ್ ಎಲ್ಲ ಒಂದು ಡಬ್ಬಾಗೆ ಹಾಕಿ ಮುನ್ಸಿಪಾಲ್ಟಿ ಜಾಗ ಹುಡುಕ್ತಾ ಇದ್ದಾರೆ.
ಇವರೆಲ್ಲ ಮುನ್ಸಿಪಾಲ್ಟಿ ನಗರಸಭೆ ಬಂದ್ ಮಾಡಿದ್ರೆ ಡಿ ಸಿ ಅವ್ರು ಬರ್ತಾರೆ ಇಮಿಡಿಯೇಟ್ಲಿ. ನಾ ಸಾಯಂಕಾಲವರೆಗೂ ಹಿಡ್ದಿಲ್ಲ ಅಂದ್ರೆ ನಾವು ಹೊಡಿತೀವಿ ಅಂತೇಳಿ ಇಟ್ಕೊಡ್ರಿ ಅಷ್ಟೇ.
ಈಗ ನಗರಸಭೆಯಲ್ಲಿ ಸ್ಥಳ ಹುಡುಕ್ತಾ ಇದಾರೆ ಎಲ್ಲ ಮಟನ್ ಅಂಗಡಿಗಳೆಲ್ಲ ಚಿಕನ್ ಅಂಗಡಿಗಳ ಒಂದ್ ಕಡೆ ಜಾಗ ಹುಡುಕ್ತಾ ಇದ್ದಾರೆ,
ಮುನ್ಸಿಪಾಲ್ಟಿ ಏನಕ್ಕೆ ಊರಲ್ಲಿ? ಅವರೇ ತಿಂದು ತಿಂದು ಚೆನ್ನಾಗಿ ಇದಿದ್ದಾರೆ.
ನಿಮಿಷ ಇರೋಣ.
ಜಾಗ ಹುಡುಕ್ತಾ ಇದಾರೆ. ಅದಕ್ಕೆ ಏನ್ ಮಾಡ್ತಂದ್ರೆ ಇವಾಗಿರೋಂಥ ಮಟನ್ ಅಂಗಡಿಗಳಿಗೆ ಒಂದು ನೋಟಿಸ್ ಕೊಡ್ಸಿ, ಯಾವ್ದು ವೇಸ್ಟೇಜ್ ಮುನ್ಸಿಪಾಲ್ಟಿ ಗಾಡಿ ಬಿಟ್ಟು ಆಚೆ ಬಿಟ್ಟಿದ್ರೆ ಆ ಅಂಗಡಿ ಹತ್ರ ನಾಯಿಗಳಿದ್ರೆ ಅದನ್ನ ಅವ್ರ ಕಡಿವಾಣ ಹಾಕಿಲ್ಲ ಅಂದ್ರೆ ಅವ್ರ ಲೈಸೆನ್ಸ್ ಪರವಾನಗಿ ರದ್ದು ಮಾಡಿಬಿಟ್ಟು ಅಂಗಡಿ ಮುಚ್ಚಾಂತ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ನಾಳೆ ನಗರಸಭೆಯಲ್ಲಿ ಕರೆಕ್ಟ್ ಆಗಿ ನಾವು ಸೂಚನೆ ಕೊಟ್ಟು ನಾವೇ ಇದ್ದು ನಾವೇ ಅಂಗಡಿಗಳ ಹತ್ರ ಹೋಗಿ ಕ್ಲೋಸ್ ಮಾಡಿಸ್ತೀವಿ. ಇದು ಮಾತ್ರ
ಅದೇ ಕೆಲಸ ಮಾಡ್ಬೇಕು, ಅದೇ ಕೆಲಸ ಇದು ಹೇಳಿರೋದು ನಮ್ಮ ಕೌನ್ಸಿಲರ್ ಸಾಹೇಬ್ರು. ಅದು ಕೆಲಸ ಕಂಪ್ಲೀಟ್ ಆಗಿ ಮಾಡ್ಬೇಕು,
ಹ್ಮ್
ನಾಳೆ ನಾಳೆ ಹತ್ತು ಗಂಟೆಗೆ ಕೌನ್ಸಿಲರು ತಗೊಂಡಿದ್ದಾರೆ.
ಮಾಡ್ಕೊಡ್ಬೇಕು. ಯಾವಾಗ ಯಾರು ಕಾರಣ ಅದಕ್ಕ
ಯಾರ ಕಾರಣ? ನೀವು ಜವಾಬ್ದಾರಿ ಇದ್ದೀರಾ, ಬರ್ಕೊಳ್ಳಿ.
ಜವಾಬ್ದಾರಿ ಬರ್ಕೊಡಿ ಯಾರಾದ್ರೂ ಒಬ್ರು.
ದಯವಿಟ್ಟು ಕ್ಷಮಿಸಿ. ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾರೆ, ಅರ್ಥ ಮಾಡಿ.
ನೀವು ನಿಮ್ ಸಹಾಯ ಮಾಡಿ, ನೀವು ಕಲ್ಸಿ, ನೀವು ಕಲ್ಸಿ, ನೀವು ಹತ್ತು ಜನ ಏನ್ ಮಾಡಕ್ಕಾಗೋದಿಲ್ಲ.
ನಾಳೆ ನಾವಿದೀವಿ, ನಾವಿರೋ ನಿಮ್ಗೆ ಅನುಕೂಲ ಮಾಡೋದಕ್ಕೆ. ನಾಳೆ ಖಂಡಿತ ಬರ್ತಾರೆ.
ಸೇತಪ್ ಸೇತಪ್.